Byrappa Harish Kumar Ranadheera, ಒಂದು ನಿಮಿಷ ಒಂದು ನಿಮಿಷ, ರಣಧೀರ ಪಡೆಯಿಂದ ಜೊತೆಯಾಗಿದ್ದಾರೆ ಭೈರಪ್ಪ ಹರೀಶ್ ಕುಮಾರ್ ಅವರೇ. ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರವೀಣ್ ಕುಮಾರ್ ಶೆಟ್ಟರು ಕೂಡ ಜಾಯಿನ್ ಆಗ್ತಾರೆ. ಒಂದು ನಾನು ಹೇಳಲಿಕ್ಕೆ ಇಷ್ಟಪಡೋದು, ಇವತ್ತು ಈ ವೇದಿಕೆಯಲ್ಲಿ ಬಹುಶಃ ರಿಪಬ್ಲಿಕ್ ಕನ್ನಡದ ವೇದಿಕೆಯಲ್ಲಿ ನಾರಾಯಣಗೌಡರ ಒಂದು ಕಾರಣಕ್ಕಾಗಿ, ಕನ್ನಡದ ಒಂದು ಕಾರಣಕ್ಕಾಗಿ, ನಾರಾಯಣಗೌಡರ ಆ ಒಂದು ಕಾರಣಕ್ಕಾಗಿ ಹೋರಾಟ ಮಾಡಿ ಅವರನ್ನು ವಶಕ್ಕೆ ಪಡೆಯಲಾಗಿತ್ತು ಅನ್ನುವಂಥ ಕಾರಣಕ್ಕಾಗಿ ಕನ್ನಡದ ಕಲಿ ಮನಸ್ಸುಗಳೆಲ್ಲ ಒಂದಾಗಿದೆ ಅನ್ನೋದಕ್ಕೆ ಮತ್ತೊಮ್ಮೆ ಒಂದು ಚಪ್ಪಾಳೆ ಬೇಕಾಗಿದೆ. ಮೊದಲನೇ ಪ್ರಶ್ನೆ ಭೈರಪ್ಪ ಹರೀಶ್ ಕುಮಾರ್ ಅವರೇ, ಕನ್ನಡ ಹೋರಾಟಗಾರರನ್ನ ಈ ಸರ್ಕಾರಗಳು, ಎಲ್ಲ ಸರ್ಕಾರಗಳು ಕೂಡ ಒಂದು ಕೆಲಸವಿಲ್ಲದವರು ಮಾಡುವ ಒಂದು ಕೆಲಸ ಅಂತ ಅಂದ್ಕೊಂಡಿದ್ದಾರೆ. ಇವ್ರಿಗೇನು ಕೆಲಸ ಇಲ್ಲ ಮಾಡಲಿಕ್ಕೆ, ಹಾಗಾಗಿ ಹೋರಾಟಕ್ಕೆ ಇಳಿದಿದ್ದಾರೆ. ನಮಗೆ ಬೇಕಾದಾಗ ಇವರನ್ನು ಬಳಸ್ಕೊಳ್ಳೋಣ, ಅವರು ಹೋರಾಟ ಮಾಡ್ತಾ ಇರ್ತಾರೆ, ನಮಗೆ ಬೇಡದೇ ಇದ್ದಾಗ ಬೇಡ. ನಮ್ಗೆ ಹಂಗೆ ಅನ್ಸುತ್ತಾ? ನಮ್ಮಲ್ಲಿ ಅಂಥ ಭಾವನೆಯನ್ನು ಯಾರು ಬಿತ್ತಿದ್ದು? ನಮ್ಗೆ ಯಾಕೆ ಹಂಗೆ ಬೇಕು? ನಮಗೆ ಹರೀಶ್ ಕುಮಾರ್ ಯಾಕಂತ ಮನೋಭಾವನೆ ಬರ್ತದೆ ನಮಗೆ? ಅಲ್ಲಿ ಪಕ್ಕದ ಕೇರಳದಲ್ಲಿ ಹೋದಾಗ ನಾನು ನೋಡಿದ್ದೀನಿ, ವಿದೇಶದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕೇರಳಿಗರಿದ್ದಾರೆ, ಆದರೆ ಅವರು ಮಲಯಾಳಮನ್ನು ಯಾವತ್ತೂ ಮರೆಯೋದಿಲ್ಲ. ತಮಿಳುನಾಡು ಇರ್ಬೋದು, ತೆಲುಗು ನಾಡು ಇರ್ಬೋದು, ಯಾವುದೇ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಅವರ ಆತ್ಮಾಭಿಮಾನದಿಂದ ಬಂದಿರುತ್ತೆ. ನಮಗೆ ಯಾಕೆ ಬರೋದಿಲ್ಲ ಭೈರಪ್ಪ ಅವರೇ?
ನೋಡಿ, ಕರ್ನಾಟಕದಲ್ಲಿ ರಾಜಕಾರಣಿಗಳಿಗೆ ಕನ್ನಡದ ಹಿತಾಸಕ್ತಿ ಕಮ್ಮಿ. ಅವರು ಕನ್ನಡ ಏನು ಮುಖ್ಯ ಏನಾಗಿದೆ ಅಂತಂದರೆ, ಕನ್ನಡ ಅಂತಂದರೆ ಅದು ಓಟಾಗಿ ಪರಿವರ್ತನೆ ಆಗಿಲ್ಲ. ಕನ್ನಡ ಭಾವನೆ ಇದೆಯಲ್ಲ, ಇದು ಓಟಾಗಿ ಪರಿವರ್ತನೆ ಆಗದೇ ಇರೋದಕ್ಕೆ ಈ ಮಟ್ಟಕ್ಕೆ ಇರುವಂಥದ್ದು.
ಹಾಂ ಹಾಂ ಹಾಂ, ಡೆಫಿನೆಟ್ಲಿ
ಸೊ ನಾವು ಕೂಡ ಕನ್ನಡಿಗರು, ಕನ್ನಡದ ಪರವಾಗಿರುವಂಥ ಮನಸ್ಸುಗಳು. ನಾವು ಕೇವಲ ಈ ಸಂದರ್ಭಗಳಲ್ಲಿ ಕನ್ನಡ ಅಂದೇನೆ, ರಾಜಕಾರಣ ಮಾಡುವ ಸಂದರ್ಭದಲ್ಲೂ ಕೂಡ ಕನ್ನಡವನ್ನು ನಾವು ಅಲ್ಲಿ ಒತ್ತು ಕೊಡಬೇಕು. ಇವನು ಯಾರು ಕನ್ನಡದ ಪರವಾಗಿದ್ದಾನಾ? ಇವತ್ತು ಕನ್ನಡಿಗರಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ಯಾವುದೇ ಸರ್ಕಾರ ಬರಲಿ, not only Congress, Congress ಬಂದರೂ ಇದೇ ಸರ್ಕಾರ ಇದೇ ಮಾಡದೆ, BJP ಬಂದರೂ ಇದೇ ಮಾಡದೆ, JDS ಬಂದರೂ ಇದೇ ಮಾಡದೆ, ಇವರ ಹಣೆ ಬರನೇ ಎಷ್ಟಾಗೋಯ್ತು.
ಹೌದು,
ಕನ್ನಡ ಪರ ಹೋರಾಟಗಾರರು ಒಬ್ಬರೇ ನಿಮಗೆ ಬಿಟ್ಟಿಗೆ ಸಿಕ್ಕಿರೋದು, ಯಾಕೆ ಬೇರೆಯವ್ರು ಯಾರು ನಿಮಗೆ ಸಿಗೋದಿಲ್ವೇ? ನೀವು ಮಾಡಬೇಕಾದಂಥ ಕೆಲಸ ಇವುಗಳು. BBMP ಅಧಿಕಾರಿಗಳು ಲಂಚ ಹೊಡ್ಕೊಂಡು ಮನೇಲಿ ಮಲ್ಕೊಳ್ಳೋದಲ್ಲ, ನೀವು ಮಾಡಬೇಕಾದ ಬೋಲ್ಡ್ ಹೋಗಿ ತೆರವುಗೊಳಿಸ್ಬೇಕಾಗಿರೋದು ಕೆಲಸ ಯಾರ್ದು?
BBMP
BBMP ಅಧಿಕಾರಿಗಳದು. BBMP ಅಧಿಕಾರಿಗಳು ಮಾಡಬೇಕಾದಂಥ ಕೆಲಸವನ್ನ ಸಂಬಳವನ್ನ ಪಡೆದ ಕನ್ನಡ ಪರ ಹೋರಾಟಗಾರರು ಮಾಡ್ತಾ ಇದ್ದಾರೆ. ನೀವು ಬೆನ್ತಟ್ಟಬೇಕು ನಮಗೆ. ನಿಮ್ಮ ಕೆಲಸನ ಕಮ್ಮಿ ಮಾಡಿದೀವಿ, ನಿಮ್ಮ ಕೆಲಸನ ಕಮ್ಮಿ ಮಾಡಿದಾಗ ಬೆನ್ತಟ್ಟಬೇಕಾ ಅಥವಾ ನಮ್ಮ ಬಂಧಿಸಿ ಜೈಲಿಗೆ ಕಳಿಸ್ಬೇಕಾ? ಇವತ್ತು ಕನ್ನಡ ಪರ ಹೋರಾಟಗಾರನ ದಿನನಿತ್ಯ ಎಷ್ಟು ಕೇಸ್ಗಳಿದ್ದಾವೆ, ಕೋರ್ಟ್ ಪಕ್ಕದಲ್ಲಿ ಮನೆ ಮಾಡ್ಕೊಡ್ಬೇಕು ಸರ್ಕಾರ ನಮಗೊಂದು. ಆ ರೀತಿಯಾಗಿ ಈಗ ಹಾಕುತ್ತಿದೆ ನಮ್ಮದು. ಇವತ್ತು ಒಂದೇ ದಿವಸ ಅಲ್ಲ, ಮೊದಲಿನಿಂದಲೂ ಇದೇ ಥರದ ಹೋರಾಟಗಳು ಮಾಡ್ತಾ ಬಂದಿರೋದು. 2004ರಲ್ಲಿ ದೊಡ್ಡ ಚಳವಳಿ ಆಗಿತ್ತು, ಆಗ ಇಡೀ ಬೆಂಗಳೂರು ಸ್ತಬ್ಧವಾಗಿತ್ತು. ಅದನ್ನು ಬಿಟ್ಟರೆ ನಿನ್ನೆ ಆಗಿದೆ. ನಿನ್ನೆ ಆಗಿರೋಂಥದ್ದನ್ನು TN ನಾರಾಯಣಗೌಡ್ರನ್ನ, ಅವರ ಹುಡುಗರನ್ನ ಬೆಂತಟ್ಟಬೇಕಾಗಿತ್ತು ಈ ಸರ್ಕಾರ. ಅವರನ್ನು ಇವತ್ತು ಬಂಧಿಸಿ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದೀರಿ? ಬಂಧಿಸಿದ್ದಾಯ್ತು, ಯಾವ ರೀತಿ ನೀವು ವರ್ತಿಸ್ತಾ ಇದ್ದೀರಿ?
ಊಟ ಕೊಡ್ತಾ ಇಲ್ಲ ಅವ್ರು.
ಒಬ್ಬ DCP, ಒಬ್ಬ ಮೇಲ್ದರ್ಜೆಯ ಅಧಿಕಾರಿ ಬಂದು ನಾರಾಯಣಗೌಡರ ಜೇಬೊಳಗೆ ಕೈ ಹಾಕ್ತಾನೆ ಅಂದ್ರೆ ಅವ್ನಿಗೆಷ್ಟು ತಾಕತ್ತಿರಬೇಕು, ಅವ್ನಿಗೆಷ್ಟು ದಮ್ ಇರಬೇಕು. ಕನ್ನಡ ಪರ ಹೋರಾಟಗಾರರು ಅಂದ್ರೆ ಏನು ಟೆರರಿಸ್ಟ್ಗಳು ಅನ್ಕೊಂಡಿದ್ದೀರಾ? ಕನ್ನಡ ಪರ ಹೋರಾಟಗಾರರು ಅಂದ್ರೆ ಏನು ದೇಶದ್ರೋಹಿಗಳು ಅಂತ ತಿಳ್ಕೊಂಡಿದ್ದೀರಾ? ನೀವು ನಡೆಸ್ಕೊಂಡಂಥ ರೀತಿ ಇದೆಯಲ್ಲ, ಇದ್ರ ತಗರಾಲ್ ನಮಗೆ. ನಾನು ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಕೆಲಸ ಮಾಡಿರುವಂಥವನು,
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಅಣ್ಣ, ಒಂದ್ ನಿಮಿಷ.
ಓಕೆ,
ಓಪನ್ ಆಗಿ ಹೇಳ್ತೀನಿ ನಾನು, ಈ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿರುವಂಥವನು. ಕಾಂಗ್ರೆಸ್ ಕನ್ನಡ ವಿರುದ್ಧ ನಿಂತರೆ ನನಗೆ ಕಾಂಗ್ರೆಸ್ಸು ಬೇಡ, ಯಾವನು ಬೇಕಾದ್ರೆ ಕನ್ನಡ ಬೇಕು ನನಗೆ ಮೊದಲು. ಅದು ಯಾವನೇ ಆಗಲಿ, ಯಾವ ಸಿದ್ದರಾಮಯ್ಯ ಆದ್ರೂ ಪರವಾಗಿಲ್ಲ, ಯಾವ DK Shivakumar ಆದ್ರೂ ಪರವಾಗಿಲ್ಲ.
ಅಲ್ಲ ಈಗ yes
ಶೆಟ್ಟಿ ಅವರೇ, ನಾನೊಂದು ಮಾತು ಹೇಳ್ತಿದ್ದೆ.
ಆ ಸ್ವಾಭಿಮಾನವನ್ನ ಬಿಜೆಪಿಯಲ್ಲಿ ಇರೋರಾಗ್ಲಿ ಇನ್ನೊಬ್ರು ಇರೋರಾಗ್ಲಿ ಕಲ್ತ್ಕೊಬೇಕು
yes please, yes please, yes please. ಅಲ್ಲ, ನಾನು ಅದನ್ನು ಈಗ ಇವ್ರು ಹೇಳಿದ್ರಲ್ಲ, ಈಗ ಚೀನಾರಾಮ್ ಅವರು ಇರ್ಬೋದು, ಅವ್ರು JDS ಇರ್ಬೋದು, ಅವ್ರ ಪಕ್ಷ ಸಮರ್ಥಿಸ್ಕೊಳ್ಬಾರ್ದು ನಾನು ಹೇಳ್ತಾ ಇಲ್ಲ.
ಇಲ್ಲ,
ನಿಮ್ಮ ಪಕ್ಷದ ಸಮರ್ಥನೆ ಯಾವ ರೀತಿ ಇರಬೇಕು ಅಂತಂದ್ರೆ, ನಾವು ಹೇಳಿದಲ್ವಾ ಕನ್ನಡದ ಓಟ್, ಒಂದು ನಿಮಿಷ ಒಂದು ನಿಮಿಷ, ಕನ್ನಡದ ಓಟುಗಳು ಸಿಗೋದಿಲ್ಲ ಅಂತ ಹೇಳ್ತೀರಲ್ಲ, ನೀವು ಹೋರಾಟ ಮಾಡಿ, ನೀವು ಹೇಳಿ ಕನ್ನಡಿಗರಿಗಾಗಿ ಇದನ್ನು ಮಾಡಿ, ಕನ್ನಡಿಗರ ಓಟನ್ನು ನಾವು ತಗೊಂಬರ್ತೀವಿ, ಕನ್ನಡಕ್ಕಾಗಿ ಮಿಡಿಯುವಂಥವ್ರ ಓಟ್ ಇದೆಯಲ್ಲ ತಗೊಂಬರ್ತೀವಿ, ತಪ್ಪೇನಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ, ಬಂದೇ ಬಂದೇ ಇರೋಣ, ಬಂದೆ ಬಂದೇ ರೀ.
ರಾಜಕೀಯ ನಮ್ಮ ಅವಿಭಾಜ್ಯ ಅಂಗ. ಸೊ ಆಗಿರುವಾಗ ಕನ್ನಡಕ್ಕಾಗಿ ಈಗ ಚೀನಾರಾಮ್ ಅವರು ಹೋರಾಟದಿಂದ ಬಂದಂಥವರು, ನರಸಿಂಹಮೂರ್ತಿ ಇರ್ಬೋದು ಹೋರಾಟದಿಂದ ಬಂದಂಥವ್ರು, ನಿಮ್ಮನ್ನು ಯಾಕೆ ರಾಜಕೀಯ ಪಕ್ಷಗಳಲ್ಲಿ ನೋಡುವಾಗ ನಾವು ಆಶಾವಾದ ವ್ಯಕ್ತಪಡಿಸೋದಂದ್ರೆ, ಇದನ್ನ ಈ ಈ ಈ ಬಳುವಳಿಯನ್ನು ಮುಂದುವರ್ಸ್ಕೊಂಡು ಹೋಗ್ರಪ್ಪ ಅಂತ. ನೀವು ಅಲ್ಲಿಗೆ ಹೋದ ತಕ್ಷಣ ಚೇಂಜ್ ಆಗ್ಬಿಡ್ತೀರಿ ನೀವು, ಅದು ಆಗ್ಬೇಡಿ ಅಂತ ನಮ್ಮ ಕಳಕಳಿ ಮನವಿ ಮನವಿ
ಅಲ್ಲ ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಅಣ್ಣ ಅಣ್ಣ
ಸರ್,
ಮನವಿ.
ನರಸಿಂಹಮೂರ್ತಿ ಅವರೇ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ನಮ್ಮ ರಾಜಕೀಯ ಮುಖಂಡಗಳಿಗೆ ಪಕ್ಕದ ರಾಜ್ಯದ
ದೀಪಕ್ ಅವರೇ, ದೀಪಕ್ ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀರೇ ನೀರು. ಆ ಸಂದರ್ಭದಲ್ಲೂ ಕೂಡ CWRC 1000 cusecs ನೀರು ಬಿಡಿ, ನಾವು ಬಿಡಲೇಬೇಕು ಅಂತೇಳಿ ಮತ್ತೆ ಅವರು ಅಪೀಲ್ ಹಾಕಿದ್ದಾರೆ.
ಸರ್. ಅದು ತಮಿಳುನಾಡು ರಾಜಕಾರಣಿಗಳಿಗಿರುವಂತ ತಾಕತ್ತು
ಅದನ್ನ ಈಗಲಾದ್ರೂ ಬಿಡ್ರಪ್ಪ ಅಂತ ಕೇಳಲಿಕ್ಕೆ ನಮ್ಮ ಯಾವ ನಾಯಕರು ಪ್ರಯತ್ನ ಪಟ್ಟಿಲ್ಲ.
ಸರ್, ತಮಿಳ್ನಾಡಾಯ್ತು, ಗೋವಾದು ಮಹದಾಯಿ ಕಳಸಾ ಬಂಡೂರಿ ವಿಚಾರದೊಳಗ ಗೋವಾದ ಸಂಸದರು ಬರೀ ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ,
ಸರ್, ಅದು ತಮಿಳುನಾಡು ರಾಜಕಾರಣಿಗಿರುವಂತ ತಾಕತ್ತದು.
ಒಬ್ರೇ ಒಬ್ರು.
ಬರೀ ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರವನ್ನ ಕಟ್ಟಿ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ 28 ಜನ ಇದ್ರು ಯಾರು ಕೂಡ ಮಹದಾಯಿ ಕಳಸಾ ಬಂಡೂರಿ ವಿವಾದವನ್ನ ಇನ್ನೂ ಕೂಡ ಇತ್ಯರ್ಥ
28 ಜನದಲ್ಲಿ 25 ಜನ ಒಂದೇ ಪಕ್ಷ, 25 ಜನ ಬಿಜೆಪಿನೇ.
ಇಲ್ಲ, ಇದಕ್ಕೆ ಚೀನಾರಾಮ್ ಅವರು ಪ್ರತಿಕ್ರಿಯೆ ಮಾಡಿ ಕೇಳಿ.
ಮಾಡ್ತಾ ಇಲ್ಲ. ಎದಕ್ಕೆ ಇದನ್ನ?
ಅಲ್ಲ, ಇವತ್ತು ಏನ್ ನೀವು ಕನ್ನಡ ಹೋರಾಟಗಾರರು ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ನಾನು ಕನ್ನಡ ಹೋರಾಟಗಾರನೇ. ನಾನು ಹುಟ್ಟಿದಾಗಿಂದ ನನ್ನ ಹೆಸರು ನಾನು ಚೀನಾ ರಾಮು. ಚೀನಾ ರಾಮು ಅಂದ್ರೆ ಚಿಕ್ಕೋನಲ್ಲಿ ನಾನು ಪುಟ್ಟಕ್ಕಂತ 8ನೇ ಕ್ಲಾಸಲ್ಲಿ 8ನೇ ಕ್ಲಾಸಿಂದ ಹೋರಾಟ ಮಾಡ್ಕೊಂಡ್ ಬಂದವನು ಕನ್ನಡ ಬಗ್ಗೆ. ನಮಗೂ ಕನ್ನಡ ಚಳವಳಿ ಬಗ್ಗೆ, ಕನ್ನಡಿಗರ ಬಗ್ಗೆ ಅಪಾರ ಗೌರವ ಇದೆ.
ಬಿಜೆಪಿ ದಳ ಕಾಂಗ್ರೆಸ್ ಅಂತ ಸಾಲ ಕೂತ್ಕೋತೀರ, ಕಿತ್ತಿ ನಿಮ್ದು.
ನೀವ್ ಹೇಳೋ ಥರ ಅಲ್ಲ, ಈ ಬಿಡಿ ಇದಲ್ಲ, ನಾನು ರಾಜಕೀಯ ಪಕ್ಷದಲ್ಲಿದ್ದೇನೆ, ಅದನ್ನು ಬಿಡಿ.
ಇರೇ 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 ಇರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ರಾಜಕಾರಣ ಅನ್ನೋದು ರಾಜಕೀಯ ಮಾಡಕ್ ಬಂದಿದ್ದೀನಿ. ಆದ್ರೆ ಇವತ್ತು ಕನ್ನಡ ಚಳವಳಿಗಳು ಪರವಾಗಿ ಬಂದಿದ್ದೇನೆ.
ಇಲ್ಲ ಅಣ್ಣ, ಕುತ್ಕೊಳ್ಳಿ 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 ಕುತ್ಕೊಳ್ಳಿ
ಸರ್,
ನಾರಾಯಣಗೌಡರು ಬೆಳಗ್ಗೆ ಹೇಳ್ತಾ ಇದ್ರು, ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು,
ಕುತ್ಕೊಳ್ಳಿ.
ಸರ್, ಸರ್, ನೀವು ರಾಮು ಸರ್, ಚೀನಾ ರಾಮು ಸರ್,
ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು ಅರೆ ಹಾಕ್ರಿ, ನಾವು ಹಾಕೋಕೆ ರೆಡಿ ಇದೀವಿ, ಹಾಕಲಿ.
ಹಾ,
ಅದನ್ನ ತೆಗಿಬೇಡಿ ನೀವು, ಅದನ್ನೆಲ್ಲ ತೆಗಿ.
ಅಲ್ಲ ಅಲ್ಲ,
ನಾನು ಇವತ್ತು ನಾನು ಬಂದ್ರೆ ಬಿಜೆಪಿ ಪರವಾಗಿ, ಬಿಜೆಪಿ ಪರವಾಗಿ ಕನ್ನಡಿಗರಾಗಿ ಹೋಗಿ ನಿಮ್ ಜಾಗ ಕೂತ್ಕೊಳ್ಳಿ.
ಕೇಳ್ರಿ
ಇವತ್ತು ಕನ್ನಡ ಚಳವಳಿಗಾರನಾಗಿ ನಾನು ಬಂದಿದ್ದೇನೆ.
ಚೀನಾ ರಾಮು ಸರ್, ನೀವು
ಕನ್ನಡ
ಅಣ್ಣ ಬರ್ತೀನಿ, ಬಂದೇ ಬಂದೇ ರೀ, ಬಂದೇ ರೀ, ಬಂದೇ.
ಪಂಚಾಗಿದೆ
ಇದೇ ಹೋರಾಟಗಾರರು ಒಂದ್ ನಿಮಿಷ, ಇದೇ ಹೋರಾಟಗಾರರು ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಆರಿಸಿ ಅಂತ ಒಂದು ಕರೆ ಕೊಡ್ತಾರೆ.
ಚೀನಾರಾಮ್ ಅವರಿಗೆ ಪ್ರಶ್ನೆ ಕೇಳಲಿಕ್ಕಿದೆಯಾ ಕೇಳಿ, ಚೀನಾರಾಮ್ ಅವರಿಗೆ ಪ್ರಶ್ನೆ ಕೇಳಲಿಕ್ಕಿದೆಯಾ ಕೇಳಿ, JDS ವಕ್ತಾರರಿಗೂ ಕೇಳ್ಬೋದು.
ಎಷ್ಟು ಜನ ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಅವ್ರ ಮನೆಗಳ ಮೇಲೆ ಬಾವುಟ ಆರಿಸಿದ್ದಾರೆ ಕೇಳಿ ಸರ್.
ಕೇಳಿ ಸರ್, ಹೇಳಿ ಸರ್, ಎಷ್ಟು ಜನ ಆರಿಸಿದೀರಾ ಸರ್ ನೀವು?
ನೋಡಿ ಸ್ವಾಮಿ,
ಮುಗಿದು ಇದನ್ನ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋದನ್ನು ಸರ್ಕಾರಗಳು ಅರ್ಥ ಮಾಡ್ಕೊಂಡಿದೆಯಾ? ಇವರು ಆ ಸಂದರ್ಭದಲ್ಲಿ ಮಾತ್ರ ಬಂದುಬಿಡ್ತಾರೆ ಅಂತೇಳಿ ಈಗ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಹೌದು
ನಾಳೆಯಿಂದ ಏನು
ಸರ್, ಈಗ BJP, Congress, JDS ಎಲ್ಲವೂ ಕೂಡ ರಾಜಕೀಯ ಮುಖವಾಡಗಳು ಹಾಕ್ಕೊಂಡ್ಬಿಟ್ಟಿದ್ದಾರೆ. ಚೀನಾರಾಮ್ ಅವ್ರ ಬಗ್ಗೆ ನನಗೇನು ತಗರಾರಿಲ್ಲ, ಆದರೆ ಚೀನಾರಾಮ್ ಅವ್ರು ಹೇಳ್ತಿದ್ರು ಈಗ ಬಂಧಿಸಿರೋದು ಸಿದ್ದರಾಮಯ್ಯನವ್ರ ಸರ್ಕಾರ ಅಂತೇಳಿ. ಅರೆ ಸ್ವಾಮಿ, ನನ್ನ ಬೇರೆ ಯಾರು ಬೇಡ, ಖುದ್ದು ಹರೀಶ್ನ 2020ರಲ್ಲಿ ಇದೇ ಒಂದು
ವೈಯಕ್ತಿಕವಾಗಿ ತಗೋಬಿಡ್ರಿ. ನೀವು ಒಬ್ಬ ಪತ್ರಕರ್ತರು ಹೊಡೆದ್ರಿ, ಅದಕ್ಕೆ ನಿಮ್ಗೆ ಬಂಧಿಸಿದ್ರು.
ರೇ ರೇ ಮುಟ್ಟಾಳಂತರ ಮಾತಾಡ್ಬೇಡ್ರಿ, ಕೇಳ್ರಿ ರೇ.
ನೀವು ಅದನ್ನ ತಗೊಂಡು ಏನೋ ಮಾತಾಡ್ಕೊಬಿಡ್ರಿ. ಇವತ್ತು ಕನ್ನಡ ಚಳವಳಿ ಬಗ್ಗೆ ಮಾತಾಡಿ.
ರೇ ಯೋ ಕೇಳಯ್ಯ ಇಲ್ಲಿ, ಸುಮ್ಮನೆ ನಾನು ಹೇಳೋದು ಮೊದಲು ಕೇಳಯ್ಯ, ಆಮೇಲೆ ಮಾತಾಡಯ್ಯ ನೀನು.
ಇವತ್ತು ನಾರಾಯಣಗೌಡರಿಗೆ ಅನ್ಯಾಯ ಆಗಿದೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಇವತ್ತು ಅನ್ಯಾಯ ಆಗಿದೆ.
ಏನು
ಇವತ್ತು ಅದ್ರ
ಕೇಳಯ್ಯ ಹೇಳೋದು, ಯೋ
ಹೇಳ್ತಾರೆ ನೋಡೋಣ,
ಬಗ್ಗೆ ಮಾತಾಡಿ. ಅದನ್ನ ಬಿಟ್ಟು
ಮೆಂಟಲ್ ಥರ ಆಡ್ಬೇಡ, ಕೇಳಯ್ಯ ಇಲ್ಲಿ.
ಅಣ್ಣ,
ಬಿಜೆಪಿ ಸರ್ಕಾರ
ಕೇಳಿಸ್ಕೊಳ್ಳಿ ರಾಮು ಅವರೇ,
ರೇ
ಏನ್ ಹೇಳ್ತಾರೆ
ಕೇಳಿಸ್ಕೊಳ್ಳಿ,
ಕೇಳ ಇಲ್ಲ,
ಕೇಳೋಣ,
ಈ ಕಾರಣನೇ ಬೇರೆ, ಇವತ್ತಿನ ಕಾರ್ಯಕ್ರಮ ಬೇರೆ.
ಕೇಳ ಇಲ್ಲ, ಅಯೋಗ್ಯನ್ ತಗೊಂಬಂದು ಕೇಳ ಇಲ್ಲಿ ಸರಿ, ನಾನು ಹೇಳೋದನ್ನ ಫಸ್ಟ್.
ಕೇಳಿಸ್ಕೊಳ್ರಿ ಸರ್, ಕೇಳಿಸ್ಕೊಳ್ಳಿ ಒಂದ್ಸಲ
ಏನ್ ಹೇಳ್ತಾರೆ ಕೇಳ್ರಿ.
ಹೇ ಮೊದಲು ನಾನು ಹೇಳೋದನ್ನ ಕೇಳೋ, ಆಮೇಲೆ ಮಾತಾಡೋ.
ನೋಡಿ, ಭಾಷೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡಿ, ನಿಮ್ಮ ಸಭ್ಯತೆ ಗೊತ್ತಾಗ್ತದೆ.
ನೀನ್ ಕರೆಕ್ಟಾಗಿ ಮಾತಾಡೋ ಲೇ. ಪತ್ರಕರ್ತ ಹೊಡೆದು ಏ ಅದನ್ನ ಯಾಕೋ ತಗೊಂಬರ್ತೀಯ ಲೇ ಅಯೋಗ್ಯ, ಮುಚ್ಚೋ, ಕುತ್ಕೊಳ್ಳಲ್ಲಿ.
ಸಭ್ಯತೆ ಅನ್ನೋದು ಒಬ್ಬ ಶೆಡ್ಯೂಲ್ ಕಾಸ್ಟ್ ಪತ್ರಕರ್ತರನ್ನ ಹೊಡೆದ್ರಲ್ಲ ನೀವು, ಅದು ತಪ್ಪಲ್ವಾ? ಕಾನೂನು ಕೆಲಸ ಮಾಡುತ್ತೆ.
ನಾನು ಯಾವ
ಒಬ್ಬ
ಸರ್, ಕೇಳಿಸ್ಕೊಳ್ಳಿ
ವಿಚಾರ ಮಾತಾಡ್ತಾ ಇದ್ದೀನಿ ಅದನ್ನ ನೋಡಲ್ಲ.
ಪತ್ರಕರ್ತ ನೀವು ಹೇಳ್ತಾ ಇರೋದು ಅದನ್ನೇ, ಮತ್ತೆ
ಕೇಳಿಸ್ಕೊಳ್ಳಿ
Please please
ಯಾವ್ದು
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಒಂದ್
ಅಯೋಗ್ಯನ್
ಹೇಳ್ತಾ ಇರೋದು
ನಿಮಿಷ,
ತಗೊಂಬಂದು
Harish Harish
ಅದನ್ನ ಹೇಳ್ತಾ ಇದ್ರೆ ವೈಯಕ್ತಿಕವಾಗಿ ಏಕವಚನ ಬಳಸಬೇಡಿ ನೀವು.
ಭಾಷೆ
Harish Harish,
ಮಾಧ್ಯಮದಲ್ಲಿ ಏಕವಚನ ಬಳಸಬೇಡಿ.
2020ರಲ್ಲಿ
ಆಯ್ತು ಆಯ್ತು,
ನಿಮ್ಮ ಅರ್ಹತೆ ತಕ್ಕಂಗೆ ಮಾತಾಡಿ, ನಿಮ್ಮ ಯೋಗ್ಯತೆ ತಕ್ಕಂಗೆ ಮಾತಾಡಿ.
Harish Harish
2020ರಲ್ಲಿ ಏ
ಏಕವಚನ ಬಳಸಕ್ ಹೋಗ್ಬೇಡಿ ನೀವು.
please please please,
ಸ್ವಲ್ಪ ಸ್ವಲ್ಪ ಎಲ್ಲರೂ ಎಲ್ಲರೂ
ಯೋಗ್ಯತೆ ಬಳಸಬೇಡಿ.
ಮುಚ್ಕೊಳ್ಳೋ, ಏ ಕುತ್ಕೊಳ್ಳೋ ಸಾಕು ನೋಡಿದ್ರೆ
ಎಲ್ಲರೂ ಸರ್ ಸರ್
ಮಾಧ್ಯಮದಲ್ಲಿ ಕೂತಿದ್ರಿ,
Harish
Harish ಅವ್ರೆ ಒಂದು ನಿಮಿಷ, ಹರೀಶ್ ರಾಮೋರೆ ರಾಮೋರೆ
ಇದೆಲ್ಲ ಏನ್ ಮಾತಾಡ್ತಾ ಇದ್ರು ಅಂತ ಅರ್ಥ ಆಗ್ತದೆ ನಿಮ್ಗೆ.
ನೋಡಿ.
ರಾಮೋರೆ ಒಂದು ನಿಮಿಷ, ಒಂದು ನಿಮಿಷ, ಇದೊಂದು
Harish
ನಾನೇನು ಕಡಿಮೆ ಇಲ್ಲ ಅವನು.
ಸರ್, ಇದು ಲೈವ್ program.
Harish please,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ.
Harish please
sir, ಅವ್ರ ಆ ಥರ ಮಾತಾಡೋ, ನಾನು
ರಾಮೋರೆ ರಾಮೋರೆ
ನನ್ನ ಕನ್ನಡ
ಮಾತಾಡ್ಬೇಕಾಗುತ್ತೆ
please
ಚಳವಳಿ, ನನ್ನ
ರಾಮೋರೆ ಒಂದು
Harish
ಭದ್ರತೆ ಬಗ್ಗೆ
ನಿಮಿಷ,
ನೋಡಿ.
ಮಾತಾಡಬೇಡಿ ನೀವು.
ಕೇಳಿ ಕೇಳಿ ಸರ್, ಕೇಳಿಸ್ಕೊಳ್ಳಿ.
ಅಲ್ಲ, ಅವ್ನು ಮಾತಾಡೋ ರೀತಿ ನೋಡಿ,
2020ರಲ್ಲಿ
ಅಲ್ಲ, ಒಂದು ನಿಮಿಷ ರಾಮೋರೆ,
please.
ಅವ್ನು ಯಾವ್ದೋ ಮಾತಾಡ್ತಾನೆ.
ಇದು ಲೈವ್ ಪ್ರೋಗ್ರಾಮ್
ಅವನ್ನೇನ್ ಸಮಾಧಾನ ಮಾಡೋದು ಬಿಡಿ ಸರ್ ಅವನು.
ಒಬ್ಬ ಪತ್ರಕರ್ತರನ್ನ ಬಗ್ಗ ಬಗ್ಗ ಹೊಡೆದು
ಅಣ್ಣ, ಇದು ಲೈವ್ ರಾಮೋರೆ, ಲೈವ್,
ಸರ್, ನಾನು ಬೇರೆ
ಅಟ್ರಾಸಿಟಿ ಕೇಸ್
ಇದು
ವಿಚಾರ ಮಾತಾಡ್ತಾ ಇದ್ರೆ
ಹಾಕ್ಸ್ಕೊಂಡಂತವ್ರು
ಲೈವ್ ಪ್ರೋಗ್ರಾಮ್. ಜಸ್ಟ್
ಅವರು ಯಾವ್ದೋ ಬೇರೆ ವಿಚಾರ ತಂದ್ರೆ
ಯಾರು ಅಂತ ಕೇಳಿ.
ನೋಡಿ ಸರ್, ನೋಡಿ ಸರ್,
ಸಿಟ್ಟತ್ತಲ್ವೇ ನಮ್ಗೆ?
ನೀವು ಇವತ್ತು
ನಾನ್ ಬೇರೆ ವಿಚಾರ ಮಾತಾಡ್ತಾ ಇದ್ದೀನಿ,
ಇಲ್ಲ ಇಲ್ಲ
ನಾಡಗೌಡರ ಬಗ್ಗೆ ಮಾತಾಡಿ. ನಾಡಗೌಡರು ಜೈಲ್ಗೆ ಹೋಗಿದ್ದಾರೆ, ಆದ್ರೆ
ಹರೀಶ್,
ನಾನು ಬೇರೆ ವಿಚಾರ
ಅವರು ನೋವು ತಿಂತಾ
ಈಗ
ಮಾತಾಡ್ತಾ ಇದ್ದೀನಿ, ಆತ ಬೇರೆ ಯಾವ್ದೋ ವಿಚಾರ ಮಾತಾಡೋ ಸಿಟ್ಟತ್ತಲ್ವೇ?
ಇದ್ದಾರೆ. ಅದೇ ನಾಡಗೌಡರಿಗೆ ಬೆಗಲ್ಸಕ್ ಹಾಕಿ ಬಂದವ್ರು ನೀವು.
ಹರೀಶ್ ಈಗ ಸರ್
ಇವತ್ತೇನೋ ಮಾತಾಡಕ್ ಬಂದಿದ್ರಿ, ಅದೆಲ್ಲ ಮಾತಾಡ್ಬೇಡಿ.
ಏ ನಿನ್ ಕೂದಲೆಲ್ಲ ಉದುರೋಗಿದೆ, ತಲೆ ಅಲ್ಲಾಡ್ಸ್ಬೇಡ, ಸುಮ್ಮನೆ ಕುತ್ಕೊಳ್ಳಪ್ಪ.
ಏಕವಚನದಲ್ಲಿ ಮಾತಾಡ್ಬೇಡ್ರಿ. ನಾನು ಮಾತಾಡಕ್ ಬಂದಿದ್ದಾರೆ.
ಏ
ಅದೇ ಅದೇ ಅದೇ
ಮತ್ತೆ ನೋಡಿ
ಏಕವಚನ ಮಾತಾಡೋದನ್ನ ಕಂಟ್ರೋಲ್ ಮಾಡ್ಕೊಂಡು ಮಾತಾಡಿ.
ಆಯ್ತು
ರಾಮವ್ರೆ, ಪತ್ರಕರ್ತರ ವಿಚಾರ ಮಾಡಿದ್ರೆ ನಾನು ಕೂಡ ಪತ್ರಕರ್ತ, ನಾನು ಇದ್ದೀನಿ ಇಲ್ಲಿ,
ನಿಮ್ಮ ಸಭ್ಯತೆ ಇರಲಿ, ಸಭ್ಯತೆ ಮೀರ್ಬೇಡಿ,
ಸರ್,
ನನಗೇನು ಮಾತಾಡ್ಬೇಕು ಗೊತ್ತಿದೆ, ನೀವು ಮಾತಾಡಿ.
ಸಭ್ಯತೆ ಮೀರ್ಬೇಡಿ.
ನಾನು ವಿಚಾರ ಬೇರೆ
ನಾಡಗೌಡರಲ್ಲಿ
ಬೇರೆ
ವಿಚಾರ ಮಾತಾಡ್ತಾ ಇದ್ದೀನಿ,
ಕಾಯಿಲೆ ಬಿದ್ದಿದೆ,
ವಿಚಾರ ಮಾತಾಡ್ತಾ ಇದ್ದೀನಿ
ಇಲ್ಲ, ಒಂದು ನಿಮಿಷ
ಪುರುಷ
ನಾನು ಬೇರೆ ವಿಚಾರ ಮಾತಾಡ್ತಾ ಇದ್ದೀನಿ
ರಾಮೋರೆ, ರಾಮೋರೆ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ,
ರಾಮು
ಅವ್ರ ಬಗ್ಗೆ ಮಾತಾಡಿ.
ಕೇಳಿಸ್ಕೊಳ್ಳಿ,
ಸರ್.
ನೀವು ಅದನ್ನ ಬಿಟ್ಟು ಯಾವ್ದೋ ಮಾತಾಡಕ್ ಹೋಗ್ಬೇಡಿ.
ಕೇಳಿಸ್ಕೊಳ್ಳಿ ರಾಮೋರೆ, ಕೇಳಿಸ್ಕೊಳ್ಳಿ.
ಪತ್ರಕರ್ತರ ವಿಚಾರ ಬಂದಾಗ ನಾನು ಪತ್ರಕರ್ತರ
ಸರ್.
ಯಾರು
ಪರ ನಿಲ್ತೀನಿ, ಅದಿರ್ಲಿ ಅಲ್ಲಿ.
ನೋಡಿ, 2020ರಲ್ಲಿ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹೌದು, ಹೋರಾಟ ಹೋರಾಟ
ಹೇಳಿ ಹೇಳಿ
20
ಹೋರಾಟ ಹೋರಾಟ.
ಒಂದ್ ನಿಮಿಷ, ಅವರ ಮಾತು ಮುಗಿಸ್ಲಿಲ್ಲ ಅವರು, ಮಾತು ಮುಗಿಸ್ಲಿಲ್ಲ ಅವರು.
ಸರ್, 2020ರಲ್ಲಿ ಒಂದು ನಿಮಿಷ, 2020ರಲ್ಲಿ ಇದೇ ನಾನು ಖುದ್ದು ಶಿವಾಜಿನಗರದ ಜೈನ ಮಂದಿರ ಮುಂದೆ ಒಂದು ಹಿಂದಿ ನಾಮಫಲಕ ಹಾಕಿರ್ತಾರೆ, ಕಿತ್ತಾಕ್ತೀವಿ ನಾನು ನಮ್ಮ ಸಂಗಡಿಗರಲ್ಲ, ನನ್ನ ಖುದ್ದು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದಂಥವ್ರು BJP ಸರ್ಕಾರ.
ಕೇಳಿಸ್ಕೊಳ್ಳಮ್ಮ, ಒಂದು ನಿಮಿಷ.
ನನ್ನ 2 ದಿನ ಜೈಲಿಗೆ ಕಳಿಸಿದಂಥವ್ರು.
ಇರಿ ಇರಿ ಇರಿ.
ಅದೇ ಇದೇ ತೇಜಸ್ವಿ ಸೂರ್ಯ ನಮ್ಮ ವಿರುದ್ಧ ದೊಡ್ಡದಾಗಿ ಟ್ವೀಟ್ ಮಾಡ್ತಾರೆ, ರಾಜನಾಥ್ ಸಿಂಗ್ ಹೇಳ್ತಾರೆ ಆ ಬಂಧಿಸಿ ನಮ್ಮನ ಅಂತೇಳಿ.
ಹಾ,
ಆ ಸಂದರ್ಭದಲ್ಲಿ ಎಲ್ಲೋಗಿದ್ರಿ ನೀವು? ಕನ್ನಡ ಪರ ಕಾಣಿಸ್ಲಿಲ್ವೇ ನಿಮ್ಗೆ?
ಇವತ್ತನ್ನ ಮಾತಾಡ್ರೆ ನಾರಾಯಣಗೌಡರ ಬಗ್ಗೆ ವಿಷಾಂತರ ಮಾಡ್ಕೊಂಡು ಮಾತಾಡ್ಬೇಡಿ.
ನೀವು ಸಿದ್ದರಾಮಯ್ಯ ಯಾಕೆ ಮಾತಾಡ್ತಿದ್ದೀರಿ?
2020ರಲ್ಲಿ ನೀವು ನಿಮ್ಮ ವೈಯಕ್ತಿಕ ಗಲಾಟೆ ಏನಿತ್ತು ಅದನ್ನ ಅವತ್ತು ಮಾತಾಡ್ಬೇಕು.
ಮತ್ತೆ ಅದೇ
ಇವತ್ತು ನಾರಾಯಣಗೌಡರು
No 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 no
ಮಾತಾಡಿದ್ರೆ ಮತ್ತೆ ಬೇರೆ ತರ ಮಾತಾಡ್ಬೇಕಾಗತ್ತೆ.
ಆರೋಗ್ಯ ಕೆಟ್ಟಿದೆ,
no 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 no.
ಯಾವ್ದ್ರಿ ವೈಯಕ್ತಿಕ ಗಲಾಟೆ?
Hospital ಇದ್ದಾರೆ, ಅವ್ರಿಗೆ ರಾತ್ರಿ ಊಟ ಕೊಟ್ಟಿಲ್ಲ, ಅವ್ರಿಗೆ ಫೋನ್ ಕಿತ್ಕೊಂಡಿದ್ದಾರೆ, ಮೊಬೈಲ್ ಕಿತ್ಕೊಂಡಿದ್ದಾರೆ,
ಬೋರ್ಡ್ ಇದ್ದ ವೈಯಕ್ತಿಕ ಗಲಾಟೆನಾ? ಯೋ ಇವನು
ಅಲ್ಲ ಅಲ್ಲಲ್ಲ,
ಅವ್ರ ಬಗ್ಗೆ ಮಾತಾಡಿ. ನಾರಾಯಣಗೌಡರ ಮೇಲೆ ಏನೋ ದೋಷ ಇಟ್ಕೊಂಡು ಮಾತಾಡ್ಬೇಡಿ ನೀವು.
ಯಾವ್ದು
ಈಗ ಇಲ್ಲ ಇಲ್ಲ ಇಲ್ಲ,
ನಾರಾಯಣಗೌಡರಿಗೆ ಇವತ್ತು ರಕ್ಷಣೆ ಆಗ್ಬೇಕು. ನಾರಾಯಣಗೌಡರ ಮೇಲೆ ಹಾಕಿರೋ FIRಗಳು ಕೂಡಲೇ ಹಿಂದೆ ತಗೋಬೇಕು, ಅವ್ರನ್ನ ಬಿಡುಗಡೆ ಮಾಡಬೇಕು. ನಾರಾಯಣಗೌಡರನ್ನ ಇವತ್ತು ನಮ್ದು ಯಾವುದೇ ಇರಲಿ, ನಮ್ಮ ಚಳವಳಿ ಯಾವೇ ಇರಲಿ, ಯಾವುದೇ ಸಂಘಟನೆ ಇರಲಿ, ನಾನು
ಹುಚ್ಚ, ಇಂಥ ಹುಚ್ಚರು ಕರ್ಕೊಂಬಂದು ಕೂತ್ಸೋದು ಹೆಂಗೆ ಸರ್ ಇದು?
ನಿಮಗೆ ನಾರಾಯಣಗೌಡ ಮೇಲೆ ದ್ವೇಷ ಇದೆಯಾ?
ಕನ್ನಡ ಚಳವಳಿಗಾರನೇ, ನಾನು ಚಳವಳಿಗಾರನೇ.
ನೋಡಿ ಅವ್ರು ಏನೇನೋ ಹೇಳ್ತಾ ಇದಾರೆ.
ಅವ್ರಿಗೆ ಅಂದ್ರೆ ಅವ್ರಿಗೆ ನಾರಾಯಣಗೌಡ ಮೇಲೆ ದ್ವೇಷ ಇದೆಯಾ?
ಓಕೆ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ದ್ವೇಷ ಇದೆ, ಅವ್ರ ಜೊತೆ ಇದ್ದವ್ರು ಅವ್ರು ಬೆಟ್ಟು ಜಾಸ್ತಿ ಬರ್ಬೇಕಲ್ಲ, ಅದನ್ನ ಹೇಳ್ಬೇಕಲ್ಲ.
ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಶೆಟ್ಟಿ ಅವರೇ,
ಅದನ್ನ ಬಿಟ್ಬಿಟ್ಟು ಇಲ್ಲಿ ನಾರಾಯಣಗೌಡರು ಜೈಲ್ಗೆ ಹೋಗಿ ಖುಷಿ ಪಡೋರಿದ್ದಾರೆ.
ಅರೆ ರೇ, ಭಿನ್ನಾಭಿಪ್ರಾಯ ಪ್ರವೀಣ್ ಕುಮಾರ್ ಶೆಟ್ಟಿಗಿದೆ ರೀ.
ಖುಷಿ ಪಡಬೇಡಿ. ನಾರಾಯಣಗೌಡರನ್ನ ಇವತ್ತಿನ ಪರಿಸ್ಥಿತಿಯಲ್ಲಿ ಅಷ್ಟು ಅವ್ರಿಗೆ ಕಾಯಿಲೆ ಇದೆ, ಹಲವಾರು ಸಮಸ್ಯೆಗಳಿದೆ.
ಇಲ್ಲ,
ಕೂತ್ಕೊಳ್ಳೋಣ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆ ಸಮಸ್ಯೆ ಇದೆ ವ್ಯಕ್ತಿನ ಬಿಡುಗಡೆ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಯಾವುದೋ ಮಾತಾಡೋದಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ ನನ್ಗೆ ಏನೋ ಕಿತ್ತಾಕಿದ್ದೆ,
ನಾನು ಪ್ರವೀಣ್ ಪ್ಲೀಸ್ ಪ್ಲೀಸ್ ಪ್ಲೀಸ್
ಮಾತಾಡಿ.
ಅದಕ್ಕೆ ನನ್ನ ಮೇಲೆ ಕೇಸ್ ಹಾಕ್ಬಿಟ್ರು, 2 ದಿನ ಜೈಲ್ಗೆ ಹೋಗಿದ್ದೆ,
ಪ್ರವೀಣ್ ಅವರೇ,
ಒಂದು ಕ್ಲಾರಿಟಿ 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 ಕ್ಲಾರಿಟಿ.
ಇದೆಲ್ಲ ಮಾತಾಡೋದಲ್ಲ. ಇವತ್ತು ನಾರಾಯಣಗೌಡರ ಸ್ಥಿತಿ ಏನು, ಹಾಸ್ಪಿಟಲ್ ಹೇಗಿದ್ದಾರೆ, ಯಾವ ರೀತಿ ಇದ್ದಾರೆ, ಅದ್ರ ಬಗ್ಗೆ ಮಾತಾಡ್ರಿ.
ಆಯ್ತು
ರಾಮೋರೆ, ರಾಮೋರೆ,
ಅದನ್ನ ಬಿಟ್ಟು ಯಾವ್ದೋ ಮಾತಾಡೋದು, ಏಕವಚನ ಬಳಸಿ ಮಾತಾಡೋದು ಇದು ಸಭ್ಯತೆಗೆ ಲಕ್ಷಣ
ರಾಮೋರೆ, ರಾಮೋರೆ, ರಾಮೋರೆ,
ಏ ರಾಮವ್ರೆ,
ಅಲ್ಲ, ಅದು ಸಭ್ಯತೆ ಅಲ್ಲ, ಅದು
ಪ್ಲೀಸ್, ಪ್ಲೀಸ್ ಸರ್, ಇದು
ಏಯ್ ಮುಚ್ಚಾಲೆ ಲೇ,
ಸಭ್ಯತೆಯಿಂದ ಮಾತಾಡ್ಬೇಕು.
ಲೈವ್, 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 ಇದು live program, live program.
ರಾಮವ್ರೆ, ನೀವು ಕ್ಲಾರಿಟಿ ಕೊಡಿ, ಕ್ಲಾರಿಟಿ ಕೊಡಿ.
ಕೂತ್ಕೊಳ್ಳಿ, please, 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 please,
ನಾನು ಪ್ರವೀಣ್ ಶೆಟ್ಟಿ
ನಾನೊಂದು
please, please, ಕೂತ್ಕೊಳ್ಳಿ,
ಮಾತಾಡ್ತೀನಿ.
ಕ್ಲಾರಿಟಿ ಕೊಡ್ತೀನಿ ಸರ್.
ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ,
ಸರ್
ತಡಿಯಣ್ಣ, ತಡಿಯಣ್ಣ, ತಡಿಯಣ್ಣ,
ಸರ್
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ತಡಿಯಣ್ಣ, ಸ್ವಲ್ಪ
ಅದೇ ನಾವು ಹೇಳ್ತಾರೋ, ನಾವು ಅದೇ
ಇರೋರಿ ಒಂದು ನಿಮಿಷ
ತಡಿಯಣ್ಣ.
ನಾವು ಅದೇ ಹೇಳ್ತಾರೆ, ನಾವು ಅದೇ ಹೇಳ್ತಿರೋದು, ನಾವು ಅದೇ ಹೇಳ್ತೀವಿ.
ಸರ್. ಇಲ್ಲ ಇಲ್ಲ, ನಾನೊಂದು ಕ್ಲಾರಿಟಿ ಕೊಟ್ಟು ಮುಂದಕ್ಕೆ ಹೋಗೋಣ ಸರ್.
ಅವರ ಅಲ್ಲ, ಅರ್ಧದಲ್ಲಿದೆ,
ನಾನೊಂದು ಕ್ಲಾರಿಟಿ ಸರ್, ನಾನು ಕ್ಲಾರಿಟಿ ಕೊಡ್ತೀನಿ
ಅವ್ರ ಬಗ್ಗೆ ನಾನೇ ಮಾತಾಡ್ತೀನಿ.
ಅರ್ಧದಲ್ಲಿದೆ,
ನೆಕ್ಸ್ಟ್ ಅವ್ರು ಮಾತಾಡ್ಲಿ ಸರ್.
ಓಕೆ,
ಅರ್ಧದಲ್ಲಿದೆ, ಅರ್ಧ.
ಇವತ್ತು ನಮ್ಮೆಲ್ಲರಿಗೂ ಸಹ ಫೋನ್ ಮಾಡಿದಂತವ್ರು ಹರೀಶ್.
ಇವತ್ತು.
ಇವತ್ತು ನಾರಾಯಣಗೌಡರು ಬಂಧನ ಆಗಿದೆ, ದಯಮಾಡಿ ಇದಕ್ಕೆ ನಾವೆಲ್ಲರೂ ಒಗ್ಗಟ್ಟಿನ ನಮ್ಮ ನಿಲ್ಬೇಕು. ನಾರಾಯಣಗೌಡರು ಬಿಡುಗಡೆ ಅವ್ರಿಗೂ ನಿರಂತರ ನಾವು ಧ್ವನಿ ಎತ್ತಬೇಕು ಅಂತ ಹೇಳಿದಂಥದ್ದು ಮೊಟ್ಟ ಮೊದಲಿಗೆ ಹರೀಶ್. ತದನಂತರ ಪ್ರವೀಣ್ ಶೆಟ್ಟರು ಫೋನ್ ಮಾಡಿದ್ರು. ಇವತ್ತು ನಾವು ಯಾವುದೇ ಭಿನ್ನಾಭಿಪ್ರಾಯಗಳು ಯಾರಲ್ಲೂ ಇಲ್ಲ, ಆದ್ರೆ ವೈಯಕ್ತಿಕ ಪ್ರತಿಷ್ಠೆ ಎತ್ತಿಡಬಾರ್ದು.
ಮತ್ತೆ
ನಾನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ಸರ್.
ನೀವು ಪಕ್ಷದವ್ರು ನಮ್ಮನ್ನ ಒಡೆಯುವ ಕೆಲಸ, ದೂರ ಮಾಡುವ ಕೆಲಸ ಮಾಡಬೇಡಿ.
ಬಂದೆ, ಬಂದೆ, ಬಂದೆ,
ನಾವೆಲ್ಲರೂ ಕನ್ನಡ ಪರ ಸಂಘಟನೆಗಳು ಒಟ್ಟಿಗಿದ್ದೇವೆ.
ಅದರ ಮಿಡ್ಲಲ್ಲಿ, ಅದರ ಮಿಡ್ಲ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಬಂದೆ, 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 ಬಂದೆ.
ಚೀನಾರಾಮ್ ಅವರೇ, ಚೀನಾರಾಮ್ ಅವರೇ, ಚೀನಾರಾಮ್ ಅವರೇ, ಒಂದು ನಿಮಿಷ. ಚೀನಾರಾಮ್ ಅವರೇ, ನಾರಾಯಣ್ ಗೌಡ್ರು, ಪ್ರವೀಣ್ ಶೆಟ್ರು ಅಥವಾ ಭೈರಪ್ಪ ಹರೀಶ್ ಕುಮಾರು ಅಥವಾ ಉಳಿದ ಎಲ್ಲರೂ ಕೂಡ ಒಂದಾಗೋದಾದ್ರೆ ನಿಮಗೇನಾದ್ರೂ ದುಃಖ ಇದೆಯಾ?
ಖಂಡಿತ ನಾವು ಒಂದಾಗ್ಬೇಕಂತ ಮಾತಾಡ್ತಾ ಇರೋದು ಇವತ್ತು.
ಇದೆ ತಾನೇ?
ಇವತ್ತು ಇಡೀ ಕನ್ನಡಿಗರು ಇವತ್ತು ಯಾವುದೇ ಇವತ್ತು ಕೇಸ್ ಹಾಕಿದ್ದಾರೆ,
ಇದೆ ತಾನೇ?
ಶೆಟ್ಟಿ ಅವರೇ, ಶೆಟ್ಟಿ ಅವರೇ, ಒಂದ್
ಇದೆ.
ಅಮಾಯಕರ ಮೇಲೆ ಕೇಸ್ ಹಾಕಿದಾರಲ್ಲ, ಏಕವಚನದಲ್ಲಿ ಬಳಸೋದು ತಪ್ಪು ಮಾಡಿ,
ನಿಮಿಷ, ಒಂದ್ ನಿಮಿಷ.
ಹರೀಶ್ ಭೈರಪ್ಪ ಅವರು ಅವ್ರ
ವಾಪಸ್ ತಗೊಳ್ಳಿ.
ನೀವು
ನೀವು ಒಬ್ಬರೇ ಹೋರಾಟಗಾರ
ವೈಯಕ್ತಿಕ ವಿಚಾರವಾಗಿ ಅವ್ರೇನೋ ಮಾತಾಡಿಲ್ಲ.
ಹರೀಶ್, ಹರೀಶ್ ಪ್ಲೀಸ್,
ಮಾಡ್ಕೊಂಡಿದ್ರಾ?
ಅವ್ರಿಗೆ ಹರೀಶ್ ಭೈರಪ್ಪ
ಈಗ ಮಾತಾಡಿ,
ನೋಡಿ,
ಅವರು ಅವ್ರ
ಯಾವ್ದೋ
ಈಗ ಮಾತಾಡಿ.
ವೈಯಕ್ತಿಕ
ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ಓ ಅದನ್ನ ಹೇಳಿ,
ಚೀನಾರಾಮ್ ಅವರು ಸರ್,
ಅವ್ರು
ನನ್ನ ಬಗ್ಗೆ ಹೇಳಿ.
ಹರೀಶ್ ಭೈರಪ್ಪ ಅವರು ಅವ್ರ ವೈಯಕ್ತಿಕ ವಿಚಾರದ ಬಗ್ಗೆ ಮಾತಾಡಿಲ್ಲ.
ಚೀನಾರಾಮ್.
ಯಾಕಂದ್ರೆ ಪ್ರತಿಯೊಬ್ಬ ಕನ್ನಡಿಗನ ಧ್ವನಿಯಾಗಿರುತ್ತದು.
ಏಕವಚನ ಬಳಸೋದು ಯಾವ್ದು?
ರೇ ಬಿಜೆಪಿ ಸರ್ಕಾರದ ಅವಧಿಲಿ ಕನ್ನಡಿಗರ ಮೇಲೆ ನಿರಂತರವಾಗಿ ಕನ್ನಡಿಗರ ಮೇಲೆ ಪ್ರಕರಣ ದಾಖಲಿಸ್ಕೊಂಡ್ ಬಂದಿದ್ದೀರಾ.
ಏಕವಚನ ಮಾತಾಡೋದೇನದೆ? ಇವತ್ತು ನಾನು ಮಾತಾಡ್ತೇನೆ, ಗಂಟೆಗಳು ಮಾತಾಡ್ತೇನೆ, 1 ಗಂಟೆ ಅಲ್ಲ 10 ಗಂಟೆ ಮಾತಾಡ್ತೇನೆ.
ಇದುವರೆಗೂ ಕೂಡ ಬಿಜೆಪಿ ಅತಿ ಹೆಚ್ಚು ಹಿಂದೆ.
ಯಾವತ್ತು ಏಕವಚನ ಮಾತಾಡಿಲ್ಲ ನಾನು. ನನ್ನ ಜೀವಮಾನದಲ್ಲಿ 25 ವರ್ಷದ ನನ್ನ ಹೋರಾಟದ ಮೀಡಿಯಾಗಳಲ್ಲಿ.
ಕ್ಲಾರಿಟಿ ಕೊಟ್ಬಿಡಿ, ಕ್ಲಾರಿಟಿ ಕೊಟ್ಬಿಡಿ, ಸಾಕು.